ನಮಸ್ಕಾರ ವೀಕ್ಷಕರೇ. kappattagudda ಇದು ಇತ್ತೀಚೆಗೆ ಚರ್ಚೆ ಆಗ್ತಿರುವಂತಹ ಪ್ರಮುಖವಾದ ವಸ್ತು ಹಾಗೂ ವಿಷಯ. kappattagudda ಗದಗ ಜಿಲ್ಲೆಯಲ್ಲಿರುವಂತಹ ಒಂದು ಪರ್ವತ ಪ್ರದೇಶ. ಇದನ್ನು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಅಂತ ಕರೀತಾರೆ. ಒಂದು ಕಡೆ ಈ ಕಪ್ಪತ್ತಗುಡ್ಡದ ವಿಶೇಷ, ಇನ್ನೊಂದು ಕಡೆ ಕಪ್ಪತ್ತಗುಡ್ಡದಲ್ಲಿ ನಡೀತಿರುವಂತಹ ಮೈನಿಂಗ್ ಈಗಾಗಲೇ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣವಾಗಿದೆ. ಕಪ್ಪತ್ತಗುಡ್ಡವನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ಒಂದು ದೊಡ್ಡ ಜನಾಂದೋಲನ ಸಾಕಷ್ಟು ಚರ್ಚೆಯನ್ನು ಹುಟ್ಟು ಹಾಕ್ತದೆ. ಇದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ವೀಕ್ಷಕರೇ, ಕಪ್ಪತ್ತಗುಡ್ಡದ ವಿಶೇಷತೆಗಳೇನು, ಕಪ್ಪತ್ತಗುಡ್ಡದಲ್ಲಿ ನಡೀತಿರುವಂತಹ ಮೈನಿಂಗ್ನ ಹಿನ್ನೆಲೆ ಏನು, ಕಪ್ಪತ್ತಗುಡ್ಡದಲ್ಲಿ ಇತ್ತೀಚೆಗೆ ಬೆಂಕಿ ಬಿದ್ದ ಹಿಂದಿರುವಂತಹ ಕಾರಣಗಳೇನು, ಕಪ್ಪತ್ತಗುಡ್ಡವನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ಒಂದು ವಾದ, ಕಪ್ಪತ್ತಗುಡ್ಡವನ್ನು ಸಂರಕ್ಷಣೆ ಮಾಡಬಾರ್ದು, ಅದನ್ನು ರೈತರಿಗೆ ಬಿಟ್ಕೊಡ್ಬೇಕು ಅನ್ನುವಂತಹ ಇನ್ನೊಂದು ವಾದ. ಒಟ್ಟಾರೆಯಾಗಿ ಈ ಕಪ್ಪತ್ತಗುಡ್ಡದಲ್ಲಿರುವಂತಹ ಗ್ರೌಂಡ್ ರಿಯಾಲಿಟಿಯನ್ನು ಸಂಪೂರ್ಣವಾಗಿ ವಿವರವನ್ನು ಕೊಡೋದಕ್ಕೆ ಹೊರಟಿದ್ದೇನೆ. ಇದು ಈ ವಾರದ ಸ್ಪೆಷಲ್ ಕರೆಸ್ಪಾಂಡೆಂಟ್, ನಾನು ವಿಶ್ವಾಸ್ ಭಾರದ್ವಾಜ್. kappattagudda ಅಥವಾ ಕಪೋತಗಿರಿ ಅನ್ನುವಂತಹ ಈ ಒಂದು ಬೆಟ್ಟಗಾಡು ಪ್ರದೇಶ ಸಾಕಷ್ಟು ವಿಶೇಷತೆಗಳನ್ನು ಒಳಗೊಂಡಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಎರಡು ಸಾವಿರದ ಏಳ್ನೂರು ಅಡಿ ಎತ್ತರದಲ್ಲಿದೆ. ಅರವತ್ನಾಲ್ಕು ಕಿಲೋಮೀಟರ್ನಷ್ಟು ಉದ್ದಕ್ಕೆ ಮೈಚಾಚಿಕೊಂಡು ಹರಡಿದೆ. ಒಂದು ಅಂದಾಜಿನ ಪ್ರಕಾರ ಪರಿಸರವಾದಿಗಳು ಹೇಳುವಂತೆ ಈ ಒಂದು kappattagudda ಗುಡ್ಡಗಾಡು ಪ್ರದೇಶ ಮಳೆಗಾಲದಲ್ಲಿ ತುಂಗಭದ್ರಾ ಏನು ಜಲಾಶಯ ಇದೆ, ಆ ಮೂರು ತುಂಗಭದ್ರಾ ಜಲಾಶಯದಲ್ಲಿ ಸಂಗ್ರಹವಾಗುವಷ್ಟು ನೀರನ್ನು ಈ kappattagudda ಗುಡ್ಡಗಾಡು ಪ್ರದೇಶ ಹೀರಿಕೊಳ್ಳುತ್ತಂತೆ.
ಗದಗ ಜಿಲ್ಲೆಯಲ್ಲಿ ಬಿಂಕದಕಟ್ಟಿ ಅನ್ನೋ ಗದಗಿನ ಸಮೀಪದ ಹಳ್ಳಿಯಿಂದ ಸಿಂಗಟಾಲೂರು ಅನ್ನುವಂಥ ತುಂಗಭದ್ರಾ ನದಿ ದಂಡೆವರೆಗೆ ಹಬ್ಬಿರುವಂಥ kappattagudda ಅರವತ್ತೈದು ಮೈಲಿನಷ್ಟು ಉದ್ದ, ಹತ್ತರಿಂದ ಹನ್ನೆರಡು ಮೈಲಿನಷ್ಟು ಅಗಲವಾಗಿದೆ. ಇಲ್ಲಿ ಹದಿನೆಂಟು ಜಾತಿಯ ಖನಿಜಗಳು ಸಿಗ್ತವೆ, ನೂರಾರು ಜಾತಿಯ ಪಕ್ಷಿಗಳಿವೆ. ಹಿಮಾಲಯ ಮತ್ತು ಲಂಕೆಯನ್ನು ಬಿಟ್ಟರೆ ಅಂಥ ಔಷಧಿ ಗಿಡಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿವೆ.
ಸುಮಾರು ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತೆರಡು ಹೆಕ್ಟೇರಷ್ಟು ವಿಸ್ತಾರವಾದ ಪ್ರದೇಶ ಯಾವ ಥರ ಹರಡಿಕೊಂಡಿದೆ ಅಂತಂದರೆ, ನಾನ್ನೂರ ಅರವತ್ತೆಂಟು ಹೆಕ್ಟೇರಷ್ಟು ಪ್ರದೇಶ ನಮ್ಮ ಇದರಲ್ಲಿದೆ. ಯಾವುದರಲ್ಲಿ? ಗದಗ ತಾಲೂಕಲ್ಲಿದೆ. ಸುಮಾರು ಹದಿನೈದು ಸಾವಿರ ಹೆಕ್ಟೇರ್ ಪ್ರದೇಶ ನಮ್ಮ ಮುಂಡರಗಿ ತಾಲೂಕಲ್ಲಿದೆ. ಆಮೇಲೆ ಸುಮಾರು ಒಂದು ಮಿಕ್ಕಂಥ ಒಂದು ಸಾವಿರ ಹೆಕ್ಟೇರಷ್ಟು ಪ್ರದೇಶ ಶಿರಹಟ್ಟಿಯ ತಾಲೂಕಲ್ಲಿದೆ.
ಪ್ರಿಯ ವೀಕ್ಷಕರೇ, ಎರಡ್ ಸಾವಿರದ ಆರು ಏಳರಲ್ಲಿ ಅರಣ್ಯ ಇಲಾಖೆ ನಡೆಸಿದಂತಹ ಸರ್ವೆ ಪ್ರಕಾರ ಈ ಒಂದು kappattagudda ಅರಣ್ಯ ಪ್ರದೇಶದಲ್ಲಿ ನಾಲ್ಕು ಚಿರತೆ, ಮುನ್ನೂರ ಎಪ್ಪತ್ತು ಕೃಷ್ಣ ಮೃಗಗಳು, ಇನ್ನೂರ ತೊಂಬತ್ತೈದು ಕಾಡು ಹಂದಿ ಹಾಗೂ ನೂರ ಮೂವತ್ತೈದು ಮುಳ್ಳು ಹಂದಿಗಳು ಲೆಕ್ಕಕ್ಕೆ ಸಿಕ್ಕಿದ್ವು. ಅಷ್ಟೇ ಅಲ್ಲದೆ ಇನ್ ಇನ್ನಿತರ ಸಣ್ಣ ಪುಟ್ಟ ಜೀವಿಗಳಂತಹ ಜಿಂಕೆ, ಕಡವೆ, ತೋಳ, ನರಿ, ಕಾಡು ಬೆಕ್ಕು, ಮೊಲ ಇತ್ಯಾದಿ ವನ್ಯಮೃಗಗಳ ಆವಾಸ ಸ್ಥಾನವಾಗಿತ್ತು ಈ kappattagudda. ಆದರೆ ಇತ್ತೀಚೆಗೆ ಏನು ಗಾಳಿಯ ಫ್ಯಾನ್ಗಳನ್ನು ಇಲ್ಲಿ ಅಳವಡಿಸಲಾಗಿದೆ. ಬೇರೆ ಬೇರೆ ಕಂಪನಿಯ ಸುಮಾರು ಇನ್ನೂರ ನಲವತ್ತು ವಿಂಡ್ ಫ್ಯಾನ್ಗಳನ್ನು ಈ ಕಪ್ಪತ್ತಗುಡ್ಡದಲ್ಲಿ ಅಳವಡಿಸಲಾಗಿದೆ. ಹೀಗಾಗಿ ವನ್ಯಮೃಗಗಳಿಗೆ ಒಂದು ರೀತಿಯ ಅಪಾಯದ ಭೀತಿ ಎದುರಾಗಿದೆ.
ಕಪ್ಪತ್ತಗುಡ್ಡಕ್ಕೆ ಕೇವಲ ಗಣಿಗಾರಿಕೆಯಿಂದ ಮಾತ್ರ ಅಲ್ಲ, ಏನು ಇವು ವಿಂಡ್ ಕಂಪ್ನಿಗಳದಾವೆ, ಫ್ಯಾನ್ ಕಂಪ್ನಿಗಳು, ಈ ಫ್ಯಾನ್ ಕಂಪ್ನಿಗಳನ್ನು ಸಾಕಷ್ಟು ತೊಂದರೆಗಳನ್ನು kappattagudda ಅನುಭವಿಸ್ತಾ ಇದೆ. ನೋಡಿ, ಇವತ್ತಿಗೆ ಅವರು ಫ್ಯಾನ್ ಹಾಕೋದು ಒಂದು ಒಂದು ಎಕರೆಯಲ್ಲಿ ಫ್ಯಾನ್ ಹಾಕ್ಬೇಕಂತಂದ್ರೆ ಅಲ್ಲೇ ಹೋಗ್ಲಿಕ್ಕೆ ಜಾಗ ಮಾಡಲಿಕ್ಕೆ ಹತ್ತು ಎಕರೆ ಇಪ್ಪತ್ತು ಎಕರೆ ಜಾಗವನ್ನು ತೊಗೊತಿದ್ದಾರೆ. ಈ ದುರಂತ ಏನಂತಂದ್ರೆ ಆ ಜಾಗವನ್ನು ಕೂಡ ಅರಣ್ಯ ಇಲಾಖೆದವ್ರು ಅವ್ರಿಗೆ ಕೊಡ್ತಾ ಇದ್ದಾರೆ, ಲೀಸನ್ನು ಕೊಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ದುರದೃಷ್ಟಕರ.
ಕಪ್ಪತ್ತಗುಡ್ಡವನ್ನ ಏಷ್ಯಾದಲ್ಲಿ ಅತಿ ಹೆಚ್ಚು ಪವನ ಶಕ್ತಿಯನ್ನು ಉತ್ಪಾದನೆ ಮಾಡುವಂತಹ ಒಂದು ಪ್ರದೇಶ ಅಂತ ಗುರುತಿಸಲಾಗಿದೆ. ಈ ಒಂದು ಪ್ರದೇಶದಲ್ಲಿ ನಮ್ಮ ಸರ್ಕಾರಿ ಕೆ ಪಿ ಸಿ ಎಲ್ ಸಂಸ್ಥೆ ಸೇರಿದಂತೆ ಎನ್ಆರ್ಕನ್, ಸುಜಲಾನ್, ವಿಂಡ್ ವರ್ಲ್ಡ್ನಂತಹ ಖಾಸಗಿ ಸಂಸ್ಥೆಗಳಿಗೆ ಸೇರಿದಂತಹ ಸುಮಾರು ನಾ ಇನ್ನೂರ ನಲವತ್ತಕ್ಕೂ ಹೆಚ್ಚು ಗಾಳಿಯ ಫ್ಯಾನ್ಗಳನ್ನು ಅಳವಡಿಸಲಾಗಿದೆ. ವೀಕ್ಷಕರೇ, ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಅಂದಿದ್ದ ಬಾಂಬೆ ರೆಸಿಡೆನ್ಸಿ ಗೌರ್ಮೆಂಟ್ ನಡೆಸಿದಂಥ ಸಂಶೋಧನೆ ಪ್ರಕಾರ kappattagudda ಅರಣ್ಯ ಪ್ರದೇಶದಲ್ಲಿ ಚಿನ್ನ, ಕಬ್ಬಿಣ, ತಾಮ್ರ, ಸತು ಸೇರಿದಂತೆ ಸುಮಾರು ಹದಿನೆಂಟು ಬಗೆಯ ಖನಿಜಗಳ ನಿಕ್ಷೇಪ ಇರುವುದು ಪತ್ತೆಯಾಗಿತ್ತು. ಆಮೇಲೆ ಕೆಲವೊಂದು ಮಾಹಿತಿಗಳ ಪ್ರಕಾರ ಇಲ್ಲಿ ಒಂದು ಟನ್ ಮಣ್ಣಿನಲ್ಲಿ ಸುಮಾರು ನಾಲ್ಕು ಗ್ರಾಂನಷ್ಟು ಚಿನ್ನ ದೊರೆಯುತ್ತೆ ಅನ್ನುವಂತಹ ಒಂದು ವರದಿ ಆ, ಬುಲ್ದೋಟ ಅನ್ನುವಂತಹ ಗಣಿಗಾರಿಕೆ ಕಂಪನಿಯನ್ನ ಆಕರ್ಷಿಸಿದೆ.
ಸರ್ಕಾರ ಈ ಹಿಂದೆ ಎಂಬತ್ತು ಸಾವಿರ ಎಕರೆ ಇರುವಂಥ ಕಪ್ಪತ್ತಗುಡ್ಡದಲ್ಲಿ ನಲವತ್ತು ಸಾವಿರ ಎಕರೆ ಅದನ್ನು ರಕ್ಷಿತಾರಣ್ಯ ಅಂಥೇಳಿ ಮಾಡಿದ್ರು. ಮತ್ತು ಅದು ಗಣಿದಣಿಗಳ ಒತ್ತಡ, ಇತ್ತೀಚೆಗೆ ಅಲ್ಲಿ ಚಿನ್ನದ ನಿಕ್ಷೇಪ ಸಿಗ್ತಾ ಇದೆ ಅನ್ನೋದು ಗೊತ್ತಾದ ಮೇಲೆ ಬಹಳ ದೊಡ್ಡ ದೊಡ್ಡ ಗಣಿಗಳು ಗಣಿದಣಿಗಳು ಕೇಂದ್ರ ಸರ್ಕಾರದ ಮೇಲೆ ಮತ್ತು ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ಹೇರಿ ಇವತ್ತು ಅಲ್ಲಿ ಆ ಗಣಿಯನ್ನು ಪ್ರಾರಂಭ ಮಾಡುವ ಸ್ಥಿತಿಯಲ್ಲಿ ಇರೋದ್ರಿಂದ.
kappattagudda ಅರಣ್ಯ ಪ್ರದೇಶಕ್ಕೆ ರಾತ್ರೋರಾತ್ರಿ ಬೆಂಕಿ ಬೀಳುವ ಹಿಂದೆ ಹಲವು ಕಾರಣಗಳನ್ನ ಊಹಿಸಲಾಗ್ತಾ ಇದೆ. ಅವುಗಳ ಬಗ್ಗೆ ಕೂಡ ಮಾತಾಡ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ವೀಕ್ಷಕರೇ, ಬೇಸಿಗೆಯಲ್ಲಿ ಎಲೆ ಉದುರಿಸಿಕೊಂಡು ಬೋಳು ಬೆಟ್ಟದಂತೆ ಕಾಣುವಂತಹ ಈ kappattagudda ಮಳೆಗಾಲದ ಸಂದರ್ಭದಲ್ಲಿ ಸಮೃದ್ಧವಾದಂತಹ ಹಸುರಿನ ಸಸ್ಯಕಾಶಿಯಂತೆ ಕಾಣುತ್ತೆ. ಈ ಒಂದು kappattagudda ಬೆಟ್ಟದಲ್ಲಿ ಸುಮಾರು ನಾನೂರ ಎಂಬತ್ಮೂರು ಬಗೆಯ ಔಷಧೀಯ ಗಿಡಮೂಲಿಕೆ ಸಸ್ಯಗಳನ್ನು ಅಂದಾಜಿಸಲಾಗಿದೆ. ಇದರಲ್ಲಿ ಮುನ್ನೂರೈವತ್ತಕ್ಕೂ ಹೆಚ್ಚು ಬಗೆಯ ಗಿಡಮೂಲಿಕೆ ಹಾಗೂ ಔಷಧೀಯ ಸಸ್ಯಗಳನ್ನು ಗುರುತಿಸಲಾಗಿದೆ. ಇಲ್ಲಿನ ಗದಗ ಜಿಲ್ಲೆಯಲ್ಲಿರುವಂತಹ ಬಹುಪಾಲು ಆಯುರ್ವೇದಿಕ್ ವೈದ್ಯ ಪದ್ಧತಿಯನ್ನು ಅನುಸರಿಸುವವರು ಈ ಕಪ್ಪತ್ತಗುಡ್ಡದಲ್ಲಿರುವಂತಹ ಗಿಡಮೂಲಿಕೆಗಳ ಮೇಲೆ ಅವಲಂಬಿತರಾಗಿದ್ದಾರೆ.
kappattagudda ನಮ್ಮ ಗದಗ ಜಿಲ್ಲೆಯ ಒಂದು ಜೀವನಾಡಿ. ಉತ್ತರ ಕರ್ನಾಟಕದಲ್ಲಿ ಏನಾದರೂ ಮಳೆ ಬರಬೇಕು ಅಂತೇಳಿದರೆ ಮೊದಲು ಆ kappattagudda ಪ್ರದೇಶದಲ್ಲಿ ಮಳೆ ಬಂತು ಅಂತಂದರೆ ಎಲ್ಲ ಭಾಗದಲ್ಲಿ ಮಳೆ ಬರ್ತಕ್ಕಂಥ ಒಂದು ವಾಡಿಕೆ.
ಎಪ್ಪತ್ತಗಿರಿ ನೋಡೋಕ್ಕಿಂತಲೂ kappattagudda ನೋಡಬೇಕು ಅಂತ ಒಂದು ಜಾನಪದ ಮಾತಿದೆ. ಎಪ್ಪತ್ತಗಿರಿಯಲ್ಲಿ ಸಿಗುವಂಥ ಬಹಳಷ್ಟು ಔಷಧೀಯ ಸಸ್ಯಗಳು ನಮ್ಮ ಕಪ್ಪತ್ತಗುಡ್ಡದಲ್ಲಿ, ಕಪ್ಪತ್ತಗಿರಿಯಲ್ಲಿ ಸಿಗ್ತಾ ಇದ್ದಾವೆ. ಆ ಔಷಧಿ ಸಸ್ಯಗಳ ಸಂಬೋಧನೆ ಆಗಬೇಕು, ಔಷಧಿ ಸಸ್ಯಗಳ ಸಂರಕ್ಷಣೆ ಆಗಬೇಕು. ಆ ಹಿನ್ನೆಲೆಯೊಳಗೆ kappattagudda ಉಳಿಬೇಕು.
ಕಪ್ಪತ್ತಗುಡ್ಡದ ದೈವಿವನ ಅಂತ ಈಗ ಮಾಡ್ಕೊಂಡಿದ್ದೇವೆ. ಆ ಔಷಧಿ ಅರಣ್ಯ ಇಲಾಖೆ ಸಹಯೋಗದಲ್ಲಿದೆ. ಈ ಅರಣ್ಯ ಇಲಾಖೆಯವರು ಕೂಡ ಈ ಔಷಧಿ ವನವನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಆದರೂ ಕೂಡ ಈ ಒಂದು ಔಷಧಿ ವನದಲ್ಲಿ ಮುಂದೂ ಕೂಡ ಒಂದು ಐದುನೂರು ಜಾತಿಯ ಸಸ್ಯಗಳನ್ನು ಅವರು ಬೆಳೆಸಲಿಕ್ಕೆ ಒಂದು ಅನು ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಆ ಒಂದು ಔಷಧಿ ಸಸ್ಯಗಳು ಕೂಡ ಇಲ್ಲಿ ಬೆಳೆದ್ರೆ ನಮ್ಮ ಸುತ್ತಮುತ್ತಲಿನ ನಾಟಿ ವೈದ್ಯರಿಗೆ, ಅಂದರೆ ಪಾರಂಪರಿಕ ವೈದ್ಯರಿಗೆ ಅನುಕೂಲ ಆಗ್ತೈತಿ. ಇಲ್ಲಿ ಮುನ್ನೂರು ಜಾತಿಯ ಸಸ್ಯಗಳು ಕೂಡ ನಮಗೆ ಈಗ ಲಭ್ಯ ಆಗಿವೆ.
ಪ್ರಿಯ ವೀಕ್ಷಕರೇ, ವಿಶೇಷವಾದ ಪ್ರಾಕೃತಿಕ ಪರಿಸರವನ್ನು ಹೊಂದಿರುವಂತಹ ಅತ್ಯಮೂಲ್ಯವಾದ ಅಪರೂಪವಾದ ಏನು ಸಸ್ಯ ಸಂಪತ್ತನ್ನ, ಗಿಡಮೂಲಿಕೆಗಳ ಆಗರವನ್ನು ಹೊಂದಿರುವಂತಹ ಕಪ್ಪತ್ತಗುಡ್ಡದಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಕಾಣಿಸ್ಕೊಂಡಿದೆ. ರಾತ್ರೋರಾತ್ರಿ ಹತ್ತಿಕೊಂಡಂತಹ ಬೆಂಕಿ ಸುಮಾರು ಹದಿನೈದು ಹೆಕ್ಟೇರ್ನಷ್ಟು ಅರಣ್ಯವನ್ನ ಆಹುತಿ ತೆಗೆದುಕೊಂಡಿದೆ. ಅದು ಮುಂಡರಗಿ ಭಾಗದಲ್ಲಿ, ಮುಂಡರಗಿ ವಲಯಕ್ಕೆ ಸೇರಿದಂತಹ ಆ ಒಂದು ಅರಣ್ಯ ಪ್ರದೇಶದಲ್ಲಿ. ಪ್ರಮುಖವಾಗಿ ಏನು ಈ ಭಾಗದಲ್ಲಿ ಇರುವಂತಹ ಕಾಡಂಚಿನ ಗ್ರಾಮಸ್ಥರು, ಅದರಲ್ಲೂ ಈ ಕುರಿ ಮೇಯಿಸುವವರು ಏನು ಕಾಡಿಗೆ ಉದ್ದೇಶಪೂರ್ವಕವಾಗಿ ಬೆಂಕಿ ಹಚ್ಚಿದ್ದಾರೆ ಅನ್ನುವಂತಹ ಒಂದು ವಾದ ಕೇಳಿಬಂದಿದೆ. ಇದಕ್ಕೆ ಅವರು ಕೊಡುವಂತಹ ಸಮರ್ಥನೆ ಏನಂದ್ರೆ, ಈ ಭಾಗದಲ್ಲಿ ಬೆಂಕಿ ಹಚ್ಚಿದ್ರೆ ಮಳೆಗಾಲದಲ್ಲಿ ವಿಪುಲವಾಗಿ ಹುಲ್ಲು ಬೆಳೆಯುತ್ತೆ, ಇದರಿಂದ ಕುರಿ ಮೇಯಿಸಲು ಅಥವಾ ಜಾನುವಾರುಗಳನ್ನು ಮೇಯಿಸಲು ಅನುಕೂಲವಾಗುತ್ತೆ ಅನ್ನುವಂಥದ್ದು ಒಂದು. ಕಪ್ಪತ್ತಗುಡ್ಡದ ನೆತ್ತಿಯ ಮೇಲೆ ಬೆಂಕಿ ಹಚ್ಚಿದರೆ ಕಪ್ಪತ ಮಲ್ಲೇಶ್ವರನ ನೆತ್ತಿಯ ಮೇಲೆ ಬೆಂಕಿ ಹಚ್ಚಿದಂತೆ, ಇದರಿಂದ ಮುಂಬರುವ ಮಳೆಗಾಲದಲ್ಲಿ ಮುಂಗಾರಿನಲ್ಲಿ ಮಳೆಯ ಪ್ರಮಾಣ ಹೆಚ್ಚಾಗುತ್ತೆ ಅನ್ನುವಂತಹ ಮೂಢನಂಬಿಕೆಯಿಂದ ಈ ಹಿಂದೆ ಕಪ್ಪತ್ತಗುಡ್ಡದಲ್ಲಿ ಬೆಂಕಿ ಹಚ್ಚಲಾಗ್ತಿತ್ತು. ಹಾಗಾಗಿ ಈ ಒಂದು ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯುವಂತಿಲ್ಲ ಅಂತ ಹೇಳಿ ಇನ್ನೊಂದು ವಾದವನ್ನು ಮಂಡಿಸಲಾಗುತ್ತೆ. ಆದರೆ ಈ ಎರಡು ವಾದಕ್ಕಿಂತ ಇನ್ನೊಂದು ಪ್ರಮುಖವಾದ ವಾದ ಏನಂದ್ರೆ, ಕಪ್ಪತ್ತಗುಡ್ಡದ ವ್ಯಾಪ್ತಿಯಲ್ಲಿ ಸುಮಾರು ಇನ್ನೂರ ನಲವತ್ತು ಗಾಳಿಯ ಫ್ಯಾನ್ಗಳನ್ನ ಅಳವಡಿಸಲಾಗಿದೆ. ಈ ಭಾಗದಲ್ಲಿ ಹೈ ಟೆನ್ಷನ್ ವಿದ್ಯುತ್ ಶಕ್ತಿಯ ವೈರು ಹಾದು ಹೋಗುತ್ತೆ. ಇದರಿಂದ ಏನು ಶಾರ್ಟ್ ಸರ್ಕ್ಯೂಟ್ ಆಗಿ ಯಾವುದೋ ಒಂದು ಕಿಡಿ ಏನು ಬಾದೆ ಹುಲ್ಲಿಗೆ ಬಿದ್ದಿರಬಹುದು. ಈ ಬೇಸಿಗೆ ಆದ ಕಾರಣ ಬಾದೆ ಹುಲ್ಲು ಒಣಗಿತ್ತು, ಹೀಗಾಗಿ ವ್ಯಾಪಕವಾಗಿ ಬೆಂಕಿ ಹಬ್ಬಿತ್ತು ಅನ್ನುವಂತಹ ಒಂದು ವಾದವನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ವೀಕ್ಷಕರೇ, kappattagudda ಉಳಿಸಿ, kappattagudda ಸಂರಕ್ಷಣೆ ಮಾಡಿ ಅನ್ನುವಂತಹ ಒಂದು ಹೋರಾಟದ ಹಿಂದಿರುವಂತಹ ದೊಡ್ಡ ಕರ್ತೃತ್ವ ಶಕ್ತಿ ಹಾಗೂ ಸಂಕಲ್ಪ ಶಕ್ತಿ ತೋಂಟದಾರ್ಯ ಸಿದ್ಧಲಿಂಗ ಶ್ರೀಗಳದ್ದು. ಬನ್ನಿ, ನಮ್ಮ ಜೊತೆ ಈಗ ಸಿದ್ಧಲಿಂಗ ಶ್ರೀಗಳಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸ್ವಾಮೀಜಿ ನಮಸ್ಕಾರ. ಈಗ kappattagudda ಸಂರಕ್ಷಣಾ ಹೋರಾಟ ಅನ್ನುವಂಥದ್ದು ಒಂದು ದೊಡ್ಡ ಜನಾಂದೋಲನ ಆಗಿದೆ. ಇದ್ರ ಹಿಂದಿರುವಂತಹ ಒಂದು ಗಟ್ಟಿ ಧ್ವನಿ ತಮ್ಮದು. ಕಪ್ಪತ್ತಗುಡ್ಡದ ಮಹತ್ವ, ಇಲ್ಲಿಯವರೆಗೆ ಕಪ್ಪತ್ತಗುಡ್ಡದ ಹೋರಾಟದ ರೂಪುರೇಷೆಗಳು, ಸದ್ಯದ ಸ್ಥಿತಿ, ಮುಂದಿನ ನಡೆ, ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಕ್ ಸಾಧ್ಯನಾ?
ಪರಿಸರ ಸಂರಕ್ಷಣೆ ಜೊತೆಗೆ ವನೌಷಧಿಗಳ ರಕ್ಷಣೆ, ಈ ಹಿನ್ನೆಲೆಯಲ್ಲಿ ನಾವು ಈ kappattagudda ಇದೊಂದು ಏಕೈಕ ನಮಗೆ ಆಧಾರ. ಗದಗ ಜಿಲ್ಲೆಯಲ್ಲಿ ಬರೀ ಏಳೇ ಪರ್ಸೆಂಟ್ ಫಾರೆಸ್ಟ್ ಇದೆ. ಈ kappattagudda ಹೋದರೆ ಆ ಏಳು ಪರ್ಸೆಂಟ್ ಕೂಡ ಅರಣ್ಯ ಹೋಗಿಬಿಡ್ತದೆ. ಅದೊಂದು ವ್ರತ, ಅದೊಂದು ಪೂಜೆ ಅನ್ನೋ ಹಿನ್ನೆಲೆಯಲ್ಲಿ ಈ ಕಪ್ಪತ್ತಗುಡ್ಡದ ರಕ್ಷಣೆಯ ಆಂದೋಲನದಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ.
ಸ್ವಾಮೀಜಿ, ಒಂದು ಕಡೆ ಕಪ್ಪತ್ತಗುಡ್ಡದ ವಿಚಾರದಲ್ಲಿ ವನ್ಯಜೀವಿ ಮಂಡಳಿ ಸಭೆ ಕರೆಯಲಾಗುತ್ತೆ. ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳ ವಿವೇಚನಕ್ಕೆ ತೀರ್ಮಾನಕ್ಕೆ ಕೈ ಬಿಡಲಾಗುತ್ತೆ. ಆ ನಂತರ ಇನ್ಯಾವುದೋ ಒಂದು ಕಂಪನಿ ಗುತ್ ಗುಟ್ಟಾಗಿ ಬಂದು ಇಲ್ಲಿ ಖನಿಜ ನಿಕ್ಷೇಪವನ್ನು ಸಮೀಕ್ಷೆ ಮಾಡ್ಕೊಂಡು ಹೋಗುತ್ತೆ. ಇದ್ರ ಮಧ್ಯೆ ಕಪ್ಪತ್ತಗುಡ್ಡಕ್ಕೆ ಬೆಂಕಿ ಬೀಳುತ್ತೆ. ಹೀಗಾಗಿ ಈ ಕಪ್ಪತ್ತಗುಡ್ಡದ ಸಂರಕ್ಷಣೆ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಚಿನ್ನದ ಜಿಂಕೆ ಥರ ಕಾಣುತ್ತೆ, ಕಾಣಲ್ಲ, ಕಾಣುತ್ತೆ, ಕಾಣಲ್ಲ, ಈ ರೀತಿ ಮರೀಚಿಕೆ ಆಗ್ತಿದೆಯಾ? ಇದ್ರ ಮೇಲೆ ನಂಬಿಕೆ ಇಟ್ಕೊಳ್ಬಹುದಾ?
ನೀವು ಹೇಳಿರುವಂಥ ಪ್ರಶ್ನೆಯಲ್ಲಿಯೂ ಉತ್ತರ ಇದೆ, ಅದು ಸತ್ಯ. ಆದರೂ ನಾವು ಹೋರಾಟಗಾರರು, ನಿಸರ್ಗದ ಬಗ್ಗೆ ಆಸಕ್ತಿ ಉಳ್ಳವರು, ಯಾವುದೇ ಕಾಲಕ್ಕೂ ನಿರಾಶರಾಗುವಂಗಿಲ್ಲ. ಅಹಿಂಸಾಪರವಾದಂಥ, ಶಾಂತಿಪರವಾದಂಥ ಒಂದು ಸಂಘರ್ಷವನ್ನು ಎಲ್ಲ ಜನಗಳ ಸಹಕಾರದೊಂದಿಗೆ ಮಾಡೋದು ನಮ್ಮ ಧ್ಯೇಯವಾಗಿದೆ. ಜೊತೆಗೆ ಕಪ್ಪತ್ತಗುಡ್ಡದಲ್ಲಿ ಬೆಂಕಿ ಬೀಳಲಿಕ್ಕೆ ಕಾರಣ ಒಂದು ಎರಡು ಮೂರು ನಮ್ಮ ಜನಗಳಲ್ಲಿ ಒಂದು ಮೌಢ ಮೌಢ್ಯ ಇದೆ. ಯಾರೋ ಮೂಢನಂಬಿಕೆಯಿಂದ ಹೇಳಿರುವಂಥ ವಿಚಾರ ಇವತ್ತು ನಮ್ಮ ಜನಗಳ ತಲೆಯಲ್ಲಿ ಕಪ್ಪತ್ತಗುಡ್ಡಕ್ಕೆ ಬೆಂಕಿ ಹಚ್ಚಿದ್ರೆ ಮಳೆ ಬರ್ತದೆ ಅನ್ನೋದು ಒಂದು. ಗಾಳಿ ದೀಪಗಳು, ಗಾಳಿ ಕಂಬಗಳಿದೆ, ಎನ್ ಆರ್ ಖಾನ್ ಮತ್ತು ಬೇರೆ ಬೇರೆ ಆ ಆ ಗಾಳಿ ಕಂಬಗಳಿರೋದ್ರಿಂದ ಅಲ್ಲಿ ಹೋಗಲಿಕ್ಕೆ ಆ ಸಂಸ್ಥೆಗಳವರು, ಸುಜಲಾನ್ ಎನ್ ಆರ್ ಖಾನ್ದವರು ಗಿಡಗಳು ಬೆರೆಯೋಣೋದ್ರಿಂದ ಹೋಗಲಿಕ್ಕೆ ದಾರಿ ಗೀರಿ ಮಾಡಲಿಕ್ಕಾಗಲ್ಲ ಅಂತ ಅವರು ಬೆಂಕಿ ಹಚ್ತಾರೆ ಅನ್ನೋದು ಒಂದಿದೆ. ಬಿಸಿಲು ಬಹಳ, ಮಳೆ ಕಡಿಮೆ ಇರೋಣದ್ರಿಂದ ಒಂದೊಂದು ಸಲ ಅನಿರೀಕ್ಷಿತವಾಗಿ ತಿಳಿದೋ ತಿಳಿಯದೆಯೋ ಯಾರೋ ಒಂದು ಒಗೆದಂಥ ಒಂದು ಬೆಂಕಿಯಿಂದ ಈ kappattagudda ಬಹಳ ತೊಂದರೆಗೊಳಗಾಗಿದೆ, ಬೆಂಕಿಗೊಳಗಾಗಿದೆ.
ಸ್ವಾಮೀಜಿಗೆ ಕೊನೆಯ ಪ್ರಶ್ನೆ, ಸಂಪೂರ್ಣ ಕಪ್ಪತ್ತಗುಡ್ಡವನ್ನು ಸಂರಕ್ಷಣೆ ಮಾಡಬೇಕು ಅನ್ನೋದಾದ್ರೆ ನಿಮ್ಮ ಬೇಡಿಕೆಗಳೇನು? ಅದು ಎಕೋ ಸೆನ್ಸಿಟಿವ್ ಏರಿಯಾ ಅಂತ ಘೋಷಣೆ ಮಾಡಬೇಕಾ, ಅಥವಾ ಸಂಪೂರ್ಣ ಸಂರಕ್ಷಿತ ಅರಣ್ಯ ಅಂತ ಘೋಷಣೆ ಮಾಡಬೇಕಾ, ಅಥವಾ ಅಭಯಾರಣ್ಯ ಅಂತ ಘೋಷಣೆ ಮಾಡಬೇಕಾ ಅನ್ನುವಂಥದ್ದು ಒಂದು. ಹೀಗೊಂದು ವೇಳೆ ಏನಾದರೂ ಘೋಷಣೆ ಮಾಡೋದಾದ್ರೆ ಅಲ್ಲಿರುವಂತಹ ಮೂವತ್ತ್ಮೂರು ಹಳ್ಳಿಯಲ್ಲಿ ಜನವಸತಿ ಇದೆ, ಅವ್ರನ್ನ ಒಕ್ಕಲಬಿಸುವಂಥ ಪ್ರಯತ್ನ ಆಗುತ್ತೆ. ಇದರಿಂದ ಆ ಒಂದು ಬುಡಕಟ್ಟು ತಾಂಡಿದವರಿಗೆ ತೊಂದರೆ ಆಗೋದಿಲ್ವಾ?
ಇದು ಎಂಬತ್ತು ಸಾವಿರ ಎಕರೆಯಲ್ಲಿ ನಲವತ್ತು ಸಾವಿರ ಅಷ್ಟೇ ಅಷ್ಟು ನಾವು ಸಂರಕ್ಷಿತ ಅರಣ್ಯ ಅಂತ ಹಿಂದಿದ್ದದ್ದು, ಈಗ ಅದನ್ನೇ ಅಷ್ಟೇ ಕೇಳ್ತಿದ್ದಾರೆ. ಅದನ್ನು ಮಾಡಿಕೊಟ್ಟರು ಸಾಕು. ಎಂಬತ್ತು ಸಾವಿರ ಎಕರೆ ಪೂರ್ಣ ಸಂರಕ್ಷಿತ ಅರಣ್ಯ ಮಾಡಿದ್ರಂತೂ ನಮ್ಮ ಆನಂದಕ್ಕೆ ಸಂತೋಷಕ್ಕೆ ಮೇರೇ ಇಲ್ಲ. ಇನ್ನು ಅಲ್ಲಿ ಸಾಕಷ್ಟು ಆದಿವಾಸಿಗಳು, ಲಂಬಾಣಿ ತಾಂಡಗಳು, ಮೂಲ ನಿವಾಸಿಗಳದಾರೆ, ಅವರನ್ನು ಒಕ್ಕಲೆಬ್ಬಿಸ್ತಾರೆ ಅನ್ನುವಂಥ ಒಂದು ಧ್ವನಿ ಅಥವಾ ಒಂದು ಪ್ರತಿಧ್ವನಿ ಎಲ್ಲ ಕಡೆ ಕೇಳಿ ಬರ್ತದೆ. ಹಾಗೇನಿಲ್ಲ. ಇವತ್ತು ನಮ್ಮ ಪಶ್ಚಿಮ ಘಟ್ಟ ಬೇರೆ ಬೇರೆ ಭಾಗಗಳಲ್ಲಿ ಸಾಕಷ್ಟು ಹಳ್ಳಿಗಳು ಇರೋದ್ರಿಂದ ಒಂದಲ್ಲ ಎರಡಲ್ಲ, ಸುಮಾರು ಸಾವಿರ ಹದಿನೈದು ನೂರು ಹಳ್ಳಿಗಳನ್ನು ಅದನ್ನು ಹೊರಗೆ ಶಿಫ್ಟ್ ಮಾಡೋದು ಅಂದರೆ ಏನು ಸಣ್ಣ ವಿಷಯ ಅಲ್ಲ. ಈ ದಿಶೆಯಲ್ಲಿ ಬಹುಶಃ ಅದು ಕಾರ್ಯಗತ ಆಗೋದಿಲ್ಲ, ಹೊರಗೆ ಹಾಕ್ಲಿಕ್ಕೆ ಆಗಲ್ಲ. ಅವನು ಇಟ್ಟುಕೊಂಡೇ ನಾವು ಸೂಕ್ಷ್ಮ ಪ್ರದೇಶನ ಉಳಿಸಿಕೊಂಡು ನಿಸರ್ಗದ ಸ್ನೇಹಿಯಾಗಿ, ಪರಿಸರ ಸ್ನೇಹಿಯಾಗಿಯೇ ಆ ಅರಣ್ಯಗಳನ್ನು, ಪರಿಸರವನ್ನು ಉಳಿಸುವಂಥ ಕಾರ್ಯ ಈಗ ನಡಿಬೇಕಾಗಿದೆ.
ವೀಕ್ಷಕರೇ, ಸೂಕ್ಷ್ಮ ಪರಿಸರ ವಲಯ ಅಂತ ಗುರುತಿಸ್ಕೊಳ್ಬೇಕಾಗಿದ್ದಂತಹ ಕಪ್ಪತಗುಡ್ಡದಲ್ಲಿ ಹೇಗೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಅಥವಾ ಹ್ಯೂಮನ್ ಆಕ್ಟಿವಿಟೀಸ್ಗಳಾಗ್ತಾ ಹೋಯಿತು ಅಂತ ಅನ್ನೋದನ್ನ ಹಂತ ಹಂತವಾಗಿ ನೋಡೋಣ. ಎರಡ್ ಸಾವಿರದ ಹತ್ತರಲ್ಲಿ ಈ ಕಪ್ಪತಗುಡ್ಡದ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತು ಹೆಕ್ಟೇರ್ ಹಸಿರು ಪ್ರದೇಶವನ್ನ ಆಗಿದ್ದಂತಹ ಸರ್ಕಾರ ಬೋರುಕಾ ಅನ್ನುವಂತಹ ಒಂದು ಕಂಪನಿಗೆ ಏನು ಪವನ ವಿದ್ಯುತ್ ವಿದ್ಯುತ್ ಶಕ್ತಿ ಉತ್ಪಾದನೆಗಾಗಿ ನೀಡಿತ್ತು. ಆನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಅನಿಲ್ ಕುಂಬ್ಳೆ ನೇತೃತ್ವದ ವನ್ಯಜೀವಿ ಮಂಡಳಿ ಈ ಒಂದು kappattagudda ಪ್ರದೇಶವನ್ನ ಸೂಕ್ಷ್ಮ ಪ್ರದೇಶವನ್ನಾಗಿ ಉಳಿಸಬೇಕು ಮತ್ತೆ ಇಲ್ಲಿ ವನ್ಯಜೀವಿ ಧಾಮವನ್ನಾಗಿ ಅಭಯಾರಣ್ಯವಾಗಿ ಮಾಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆ ವನ್ಯಜೀವಿ ಮಂಡಳಿಯ ವರದಿಯ ನಂತರ ಆ ಆದೇಶದ ಬೆನ್ನಲ್ಲೇ ಬಳ್ಳಾರಿಯ ರಾಮಗಡ ಮಿನರಲ್ಸ್ ಅನ್ನುವಂಥ ಒಂದು ಸಂಸ್ಥೆ ಈ ಒಂದು ಗುಡ್ಡದ ಮೂವತ್ತೊಂಬತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಖನಿಜಾನ್ವೇಷಣೆ ನಡೆಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿತು. ಆನಂತರ ಬುಲ್ಡೋಟಾ ಅನ್ನುವಂತಹ ಒಂದು ಪ್ರಭಾವಿ ಸಂಸ್ಥೆ ಈ ಭಾಗದಲ್ಲಿ ಮೈನಿಂಗ್ ಮಾಡಲು ಕೇಂದ್ರ ಸರ್ಕಾರದ ಮೇಲೆ ಪುನಃ ಪುನಃ ಒತ್ತಡ ತರ್ತಾ ಇದೆ. ಈಗ ಸದ್ಯ ಏನು ಕಪ್ಪತಗುಡ್ಡದ ವಿಚಾರ ಇಷ್ಟೊಂದು ವಿವಾದ ಪಡೆದುಕೊಳ್ಳೋದಕ್ಕೆ ಈ ಬುಲ್ಡೋಟಾ ಅನ್ನುವಂತಹ ಒಂದು ಸಂಸ್ಥೆ ಸರ್ಕಾರದ ಮೇಲೆ ಹೇರ್ತಿರುವಂತಹ ಒಂದು ಪ್ರಭಾವವೇ ಕಾರಣ ಅಂತ ಹೇಳ್ತಾರೆ ಪರಿಸರವಾದಿಗಳು. ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆಯನ್ನ ಶಾಶ್ವತವಾಗಿ ನಿಲ್ಲಿಸಬೇಕು ಅನ್ನುವಂತಹ ಒಂದು ಹೋರಾಟ, kappattagudda ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ಜನಾಂದೋಲನ ಜಾಗೃತವಾಗಿದ್ದಂತೆ ಇನ್ನೊಂದು ಕಡೆ ಆಸ್ಟ್ರೇಲಿಯಾ ಮೂಲದ ಕೆಲವು ಅಧಿಕಾರಿಗಳು ಜಿಯೋಲಜಿಕಲ್ ಇಂಡಿಯಾ ಹೆಸರಿನ ಒಂದು ವಾಹನದಲ್ಲಿ ಇತ್ತೀಚೆಗಷ್ಟೇ, ಅಂದರೆ ಮಾರ್ಚ್ ಮೂರನೇ ತಾರೀಕು ಕಪ್ಪತಗುಡ್ಡದ ಸೆರಗಿನಲ್ಲೇ ಇರುವಂತಹ ವೆಂಕಟಾಪುರ ಗುಡ್ಡದಲ್ಲಿ ಬಂದು ಅಲ್ಲಿ ಏನು ಅದಿರು ಖನಿಜ ಸಮೀಕ್ಷೆ ಮಾ ನಿಕ್ಷೇಪ ಇರುವುದನ್ನು ಸಮೀಕ್ಷೆ ಮಾಡಿ ಹೋಗಿದ್ದಾರೆ. ಆದರೆ ಈ ವಿಚಾರ ಗದಗದ ಜಿಲ್ಲಾಧಿಕಾರಿಗಾಗಲಿ ಅಥವಾ ಅರಣ್ಯ ಇಲಾಖೆಗಾಗಲಿ ಮಾಹಿತಿ ಇಲ್ಲ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಗೊಂದಲ ಮತ್ತು ಅನುಮಾನ ಮೂಡಿಸಿದೆ. ಹೀಗಾಗಿ ತೆರೆಮರೆಯಲ್ಲಿ ಕಪ್ಪತಗುಡ್ಡದಲ್ಲಿ ಮತ್ತೇನೋ ನಡೀತಾ ಇದೆ ಅನ್ನುವಂತಹ ಒಂದಷ್ಟು ಸಂಶಯವನ್ನು ಹುಟ್ಟಾಕ್ತಾ ಇದೆ.
ಇಲ್ಲೇ ಆಸ್ಟ್ರೇಲಿಯಾದಿಂದ ನಾಲ್ಕು ಜನರ ತಂಡ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದಕ್ಕಿಂತ ಅಧಿಕ ಜನ ಕೇಂದ್ರ ಸರ್ಕಾರದ ತಂಡ, ಅದು ಇಲ್ಲಿರುವಂಥ ಜಿಲ್ಲಾಡಳಿತಕ್ಕೆ ಮಾಹಿತಿ ಇಲ್ಲದೇನೆ, ಅದು ಜಿಲ್ಲಾಧಿಕಾರಿಗೂ ಮಾಹಿತಿ ಇಲ್ಲ, ಪೊಲೀಸ್ ಇಲಾಖೆಗೂ ಮಾಹಿತಿ ಇಲ್ಲ, ಅರಣ್ಯ ಇಲಾಖೆಗೂ ಮಾಹಿತಿ ಇಲ್ಲ. ಇನ್ನು kappattagudda ತಪ್ಪಲಿನಲ್ಲಿ ಏನು ಬರ್ತಾ ಇದೆ ವೆಂಕಟಾಪುರ ಗುಡ್ಡ ಅಂದರೆ ಸೊರಟೂರದ ಹತ್ರ, ಅಲ್ಲಿ ಅವರು ಬಂದು ಗಣಿ ಅನ್ವೇಷಣೆ ಮಾಡಿದರು. ಇಲ್ಲೇ ನಮಗೆ ಅನುಮಾನ ಕಾಡ್ತಾ ಇದೆ.
ಪ್ರಿಯ ವೀಕ್ಷಕರೇ, ಒಂದು ಕಡೆ ಗದಗದ ತೋಂಟದಾರ್ಯ ಸಿದ್ಧಲಿಂಗ ಶ್ರೀಗಳ ನೇತೃತ್ವದಲ್ಲಿ ಕಪ್ಪತಗುಡ್ಡವನ್ನ ಸಂರಕ್ಷಣೆ ಮಾಡಬೇಕು ಅನ್ನುವಂತಹ ಒಂದು ದೊಡ್ಡ ಜನಾಂದೋಲನ ಸರ್ಕಾರವನ್ನು ಸರ್ಕಾರದ ಗಮನವನ್ನು ಸೆಳೀತಾ ಇದ್ರೆ, ಇನ್ನೊಂದು ಕಡೆ ಕಪ್ಪತಗುಡ್ಡವನ್ನ ಅದ್ರ ಪಾಡಿಗೆ ಬಿಡಬೇಕು, ಅಲ್ಲಿ ಯಾವುದೇ ರೀತಿಯ ರಿಸರ್ವ್ ಫಾರೆಸ್ಟ್ ಅನ್ನ ಮಾಡ್ಬೋದು ಅನ್ನುವಂತಹ ಇನ್ನೊಂದು ವಾದವನ್ನ ಮಂಡಿಸುವಂತ ಒಂದು ಬಣ ಕೂಡ ಇದೆ. ಅದ್ರ ಬಗ್ಗೆ ಕೂಡ ಹೇಳ್ತೀನಿ, ಆದರೆ ಅದಕ್ಕಿಂತ ಮೊದಲು ಒಂದು ಸಣ್ಣ ಬ್ರೇಕ್ ತಗೊಳ್ತೀನಿ. ಪ್ರಿಯ ವೀಕ್ಷಕರೇ, ಒಂದೆಡೆ ಶತಾಯಗತಾಯ ಕಪ್ಪತ್ತಗುಡ್ಡದ ಸಂರಕ್ಷಣೆಗೆ ಟೊಂಕ ಕಟ್ಟಿ ನಿಂತಿರುವಂತಹ ಗದಗದ ತೋಂಟದಾರ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ಸಂಘಟನಾತ್ಮಕವಾದಂತಹ ಹೋರಾಟವನ್ನ ನಡೆಸ್ತಾ ಇದ್ರೆ, ಇನ್ನೊಂದೆಡೆ ಈ ಒಂದು ಹೋರಾಟಕ್ಕೆ ಧಾರವಾಡದ Pura trust, green army, nature research centre, nature first ಹಾಗೂ ಹುಬ್ಬಳ್ಳಿಯ ಬಸವ ಸೇವಾ ಸಮಿತಿ, ಪರಿಸರ ಪರಿವಾರ ಆಶ್ರಯದ ದಾಜಿಬಾನಪೇಟೆ, ಜನತಾ ಬಜಾರ್, ಮೂರು ಸಾವಿರ ಮಠ ಮುಂತಾದ ಕೆಲವು ಸಂಸ್ಥೆಗಳು ಈ ಒಂದು kappattagudda ಸಂರಕ್ಷಣೆ ಆಗಲೇಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿದೆ. ಇಷ್ಟೇ ಅಲ್ಲ, ಕರ್ನಾಟಕದ ನಾನಾ ಭಾಗದಲ್ಲಿರುವಂತಹ ಪರಿಸರ ಪ್ರೇಮಿಗಳು kappattagudda ಸಂರಕ್ಷಣೆಗೆ ಸರ್ಕಾರ ಮನಸ್ಸು ಮಾಡಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಒಟ್ಟಿನಲ್ಲಿ kappattagudda ಸಂರಕ್ಷಣೆ ಆದರೆ ಈ ಭಾಗದಲ್ಲಿ, ಅದರಲ್ಲಿ ಗದಗ ಸುತ್ತಮುತ್ತ ಇರುವಂತಹ ಕೆಲವು ಹಳ್ಳಿಗಳ ಏನು ಈ ಸದ್ಯದ ಪರಿಸ್ಥಿತಿ ಆಗಿರ್ಬೋದು, ಬರದ ಬವಣೆ ಆಗಿರ್ಬೋದು, ನೀರಿನ ಹಾಹಾಕಾರ ಆಗಿರ್ಬೋದು, ಇದು ಸಂಪೂರ್ಣವಾಗಿ ನೀಗುತ್ತೆ. ಆಮೇಲೆ ಮುಂಬರುವ ದಿನಗಳಲ್ಲಿ ಮುಂದಿನ ಪೀಳಿಗೆಗೆ kappattagudda ಅನ್ನುವಂಥದ್ದು ನಿಜಕ್ಕೂ ಕೂಡ ಅತ್ಯಗತ್ಯವಾಗಿ ಅನಿವಾರ್ಯವಾಗಿ ಸಂರಕ್ಷಿಸಲ್ಪಡಲೇಬೇಕಾದಂತಹ ಪ್ರಮುಖವಾದಂತಹ ಅರಣ್ಯ ಪ್ರದೇಶ ಅನ್ನುವಂಥದ್ದು ಈ ಭಾಗದ ಜನತೆಯ, ಸಾಹಿತಿಗಳ, ಬುದ್ಧಿಜೀವಿಗಳ, ಮಠಾಧೀಶರ ಹಾಗೂ ಪರಿಸರವಾದಿಗಳ ಪ್ರಮುಖ ವಾದವಾಗಿದೆ. ಕಪ್ಪತಗುಡ್ಡದ ಸುಮಾರು ಮೂವತ್ತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶದ ಪೈಕಿ, ಅಂದರೆ ಅಂದಾಜು ಎಂಬತ್ತು ಸಾವಿರ ಎಕರೆ ಪ್ರದೇಶದಲ್ಲಿ ಹದಿನೇಳು ಸಾವಿರ ಹೆಕ್ಟೇರ್ಗಿಂತ ಅಧಿಕ ಪ್ರದೇಶವನ್ನು ಸಂರಕ್ಷಿತ ಅರಣ್ಯವಾಗಿ ಘೋಷಿಸಬೇಕು. ಅಂದರೆ ನಲವತ್ತು ಸಾವಿರ ಎಕರೆಯಷ್ಟು ಪ್ರದೇಶವನ್ನು ಸಂರಕ್ಷಿತ ಅರಣ್ಯವಾಗಿ ಘೋಷಿಸಬೇಕು ಅನ್ನುವಂಥ ಪ್ರಸ್ತಾವನೆ ಸರ್ಕಾರದ ಮುಂದಿದೆ. ಇದರಲ್ಲಿ ಮುಂಡರಗಿ ತಾಲೂಕಿನ ಡೋನಿ, ಡೋನಿ ತಾಂಡ, ಅತ್ತಿಕಟ್ಟೆ, ದಿಂಡೂರು, ಹಿರೇವಡ್ಡಟ್ಟಿ, ಹಾರೋಗೇರಿ, ಕೆಲೂರು, ಮುರುಡಿ, ಮುರುಡಿ ತಾಂಡ, ಬಾಗೇವಾಡಿ, ಗುಡ್ಡದ ಬೂದಿಹಾಳ, ಜಾಲವಾಡಗಿ, ಚಾಗಿನಕೆರೆ ಗ್ರಾಮಗಳು, ಗದಗ ತಾಲೂಕಿನ ಶಿರೋಂಜ, ಬೆಳದಡಿ, ಸೊರಟೂರು, ಶಿರಹಟ್ಟಿ ತಾಲೂಕಿನ ಕಡಕೋಳ, ಜಲ್ಲಿಗೇರಿ, ಮಜ್ಜೂರು, ಕುಸಲಾಪುರ, ವರವಿ ಸೇರಿದಂತೆ ಸುಮಾರು ಮೂವತ್ತ್ಮೂರು ಹಳ್ಳಿಗಳು ಈ ಒಂದು kappattagudda ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಬರುತ್ತೆ. ಈ ಮೂವತ್ತ್ಮೂರು ಹಳ್ಳಿಯಲ್ಲಿ ಕೂಡ ಬುಡಕಟ್ಟು ಜನಾಂಗದವರು ವಾಸವಿದ್ದಾರೆ ಮತ್ತೆ ಲಂಬಾಣಿ ತಾಂಡದ ಜನರು ಹೆಚ್ಚಾಗಿ ವಾಸವಿದ್ದಾರೆ.
ಒಂದು ಆಶ್ಚರ್ಯಕರ ಸಂಗತಿ ಏನಂದ್ರೆ, ಗದಗ ಜಿಲ್ಲೆಯಲ್ಲಿ ಈಗಾಗಲೇ ಒಂದು ಕಡೆ kappattagudda ಅರಣ್ಯ ಪ್ರದೇಶವನ್ನ ಸೂಕ್ಷ್ಮ ವಲಯ, ಸಂರಕ್ಷಿತ ಅರಣ್ಯ ವಲಯ ಅಂತೇಳಿ ಘೋಷಣೆ ಮಾಡಬೇಕು ಅನ್ನುವಂತಹ ಒಂದು ಹೋರಾಟ ಚಾಲ್ತಿಯಲ್ಲಿದ್ದರೆ, ಇನ್ನೊಂದು ಕಡೆ kappattagudda ರೈತ ಹಾಗೂ ರೈತ ಕಾರ್ಮಿಕರ ಸಂರಕ್ಷಣಾ ಹಿತರಕ್ಷಣಾ ವೇದಿಕೆ ಅನ್ನುವಂತಹ ಒಂದು ಪಂಗಡ, ಆ ಒಂದು ಒಂದು ಗುಂಪು ಈ ಒಂದು ಪ್ರದೇಶವನ್ನ ಸಂರಕ್ಷಿತ ಅರಣ್ಯವಾಗಿ ಘೋಷಿಸಬಾರದು, ಇಲ್ಲಿನ ಅರಣ್ಯ ಪ್ರದೇಶವನ್ನ ತನ್ನಷ್ಟಕ್ಕೆ ತಾನೇ ಬಿಡಬೇಕು, ಇಲ್ಲಿರುವಂತಹ ಬುಡಕಟ್ಟು ಹಾಗೂ ತಾಂಡ ಜನರ ಏನು ರೈಟ್ಸ್ ಇರುತ್ತೆ ಅದನ್ನ ಕಾಯ್ ಅದನ್ನ ಕಾಪಾಡಬೇಕು, ಮತ್ತೆ ಇಲ್ಲಿರುವಂತಹ ರೈತರಿಗೆ ಮತ್ತೆ ರೈತ ಕಾರ್ಮಿಕರಿಗೆ ಧಕ್ಕೆ ಆಗುತ್ತೆ, ಇದರಿಂದ ಅವರು ಜಾನುವಾರುಗಳನ್ನ ಮೇಯಿಸೋದಕ್ಕೆ ತೊಂದರೆ ಆಗುತ್ತೆ, ಅವರ ಕೃಷಿ ಮಾಡೋದಕ್ಕೆ ತೊಂದರೆ ಆಗುತ್ತೆ, ಅವ್ರನ್ನ ಒಕ್ಕಲಬಿಸುವಂತಹ ಹುನ್ನಾರ ಇದು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಹೈಕೋರ್ಟಿಗೆ ರಿಟರ್ನ್ ಹಾಕಿದ್ದಾರೆ. ಹಾಗಾಗಿ ಹೋರಾಟಕ್ಕೆ ಪರ ಹಾಗೂ ವಿರೋಧ ಅಭಿಪ್ರಾಯಗಳು ಗದಗ ಜಿಲ್ಲೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಪ್ರಾಕೃತಿಕ ಸಮತೋಲನ ಉಳಿಸಬೇಕು, kappattagudda ಅರಣ್ಯ ಪ್ರದೇಶವನ್ನ ಸಂರಕ್ಷಿಸಬೇಕು ಅನ್ನುವಂತಹ ಒಂದು ವಾದಕ್ಕೆ ಪ್ರತಿಯಾಗಿ ಇಲ್ಲಿನ ಅರಣ್ಯವಾಸಿಗಳ, ಇಲ್ಲಿನ ಟ್ರೈಬ್ಸ್ ಏನಿದ್ದಾರೆ, ಇಲ್ಲಿನ ಬುಡಕಟ್ಟು ಜನಾಂಗದವ್ರು ಏನಿದ್ದಾರೆ, ತಾಂಡ್ಯ ಜನ ಇದ್ದಾರೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಅವ್ರನ್ನ ಒಕ್ಕಲಬಿಸಬಾರ್ದು ಅನ್ನುವಂತಹ ಇನ್ನೊಂದು ವಾದ ಕೂಡ ಚಾಲ್ತಿಯಲ್ಲಿದೆ.
ಈ ಒಂದು kappattagudda ವ್ಯಾಪ್ತಿಯಲ್ಲಿ ಸುಮಾರು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಒಂದು ಲಕ್ಷ ಹದಿನೇಳು ಸಾವಿರ ಜನಸಂಖ್ಯೆ ವಸತಿ ಇದ್ದು, ಹಾಗೆಯೇ ತೊಂಬತ್ತು ಸಾವಿರ ದನಕರುಗಳು ಕೂಡ kappattagudda ಆಶ್ರಯವನ್ನು ಹೊಂದಿದ್ದೇವೆ. ಅದರಲ್ಲಿ ಈ ಸ್ಥಳೀಯವಾಗಿರ್ತಕ್ಕಂಥ ನಲವತ್ತೈದು ಸಾವಿರ ಏನು ಕುರಿ ಆಡು ಇವೆಲ್ಲ ಆ ಕಪ್ಪತ್ತಗುಡ್ಡದಲ್ಲೇ ಹೋಗಿ ಮೇಯ್ದುಕೊಂಡು ಬರ್ತಕ್ಕಂಥ ಒಂದು ಸನ್ನಿವೇಶ ಇರುವುದರಿಂದ ಅದಕ್ಕಾಗಿ ಕಪ್ಪತ್ತಗುಡ್ಡವನ್ನು ಸಂರಕ್ಷಿತ ಪ್ರದೇಶ ಅಂತೇಳಿ ಘೋಷಣೆ ಮಾಡೋದ್ರಿಂದ ಅದು ರೈತರಿಗೆ, ಜಾನುವಾರುಗಳಿಗೆ ನಿರ್ಬಂಧಿತ ಪ್ರದೇಶವಾಗ್ತದೆ.
ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ಅವರ ಆ ಭೂಮಿಯನ್ನು ಒಡೆದು ಅಲ್ಲೇ ಉತ್ತಿ ಬಿತ್ತಿ ಬೆಳೀತಕ್ಕಂಥ ಜನ ಇದ್ದಾರೆ. ಆ ಜನರಿಗೆ ಸಂರಕ್ಷಿತ ಪ್ರದೇಶ ಆದ್ರೆ ಅವರೆಲ್ಲ ಒಕ್ಕಲೆಬ್ಬಿಸಿ ಅವ್ರಿಗೆ ತೊಂದರೆ ಆಗ್ತಕ್ಕಂತಕ್ಕಂಥ ಆ kappattagudda ರೈ ರಕ್ಷಣೆ ವೇದಿಕೆಯಿಂದ ನಾವು ಅವ್ರಿಗೆ ಒಂದು ಬೆಂಬಲಾಗಿ ನಿಂತ್ಕೊಂಡು ಯಾವುದೇ ರೀತಿಯಿಂದ ಇವತ್ತು ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಹೈಕೋರ್ಟ್ ಉಚ್ಚ ನ್ಯಾಯಾಲಯದಿಂದ ಹೈಕೋರ್ಟ್ಲಿಂದ ಈಗಾಗಲೇ ಪಿ ಎಲ್ ಅನ್ನು ಸಲ್ಲಿಸಿ ನಾವು ಈಗಾಗಲೇ ತಡೆಯಾಜ್ಞೆ ತಂದಿದ್ದೀವಿ. ಸರ್ಕಾರದ ಮೇಲೆ ಒತ್ತಡವನ್ನು ತರ್ತೀವಿ. ಅಲ್ಲಿರ್ತಕ್ಕಂಥ ಜನರಿಗೆ, ಆ ರೈತ ರೈತ ಕಾರ್ಮಿಕರಿಗೆ ಅಲ್ಲಿ ಇರ್ತಕ್ಕಂಥ ಭೂಮಿ ಉಳ್ಳಂಥವರಿಗೆ ಹಕ್ಕು ಪತ್ರ ನೀಡಬೇಕು. ಅಲ್ಲಿ ಆ kappattagudda ಪ್ರಾಧಿಕಾರ ಮಾಡಿ ಅಭಿವೃದ್ಧಿ ಪಡಿಸ್ಬೇಕು.
ಅಲ್ಲಿರ್ತಕ್ಕಂಥ ನೂರಾರು ತಲೆಮಾರುಗಳಿಂದ ಈಗೇನು ಮೂವತ್ತ್ಮೂರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಸುಮಾರು ಆರುನೂರ ಮೂವತ್ತೊಂಬತ್ತು ಕುಟುಂಬ ವರ್ಗದವರು ಅಲ್ಲಿ ನೂರಾರು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿಯನ್ನು ಮಾಡ್ಕೊತ ಬಂದಿದ್ದಾರೆ. ಅಲ್ಲಿರ್ತಕ್ಕಂಥ ಆರುನೂರ ಮೂವತ್ತೊಂಬತ್ತು ಒಂಬತ್ತು ಕುಟುಂಬಗಳು ಮತ್ತು ನೂರಾರು ವರ್ಷಗಳಿಂದ ಬಗರ್ ಹುಕುಂ ಸಾಗುವಳಿ ಮಾಡ್ಕೊತ ಬರೋರಿಗೆ ನೀವು ಹಕ್ಕುಪತ್ರ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೇವೆ.
kappattagudda ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ನಡೆಸಲು ಉತ್ಸುಕವಾಗಿರುವಂತಹ ಬುಲ್ಡೋಟಾ ಅನ್ನುವಂತಹ ಸಂಸ್ಥೆ ಗದಗ ಜಿಲ್ಲೆಯ ಕೆಲವರನ್ನ ಹಣದ ಆಮಿಷವನ್ನ ಒಡ್ಡಿ ಖರೀದಿಸಿ ಈ ಒಂದು ಹೋರಾಟವನ್ನ ಹೋರಾಟದ ದಿಕ್ಕು ತಪ್ಪಿಸ್ತಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪಗಳು ಬುಲ್ದೋಟ ಸಂಸ್ಥೆಯ ವಿರುದ್ಧ ಕೇಳಿಬಂದಿದೆ. ಅಷ್ಟೇ ಅಲ್ಲ, ಕಪ್ಪತ್ತಗುಡ್ಡಕ್ಕೆ ಬೆಂಕಿ ಬಿದ್ದಿದ್ದರ ಹಿಂದೆ ಕೂಡ ಈ ರೀತಿಯದ್ದೇ ಒಂದು ಯಾವುದೋ ಷಡ್ಯಂತ್ರ ಕೆಲಸ ಮಾಡಿದೆ. ಇದರ ಹಿನ್ನೆಲೆ ಇರುವಂತಹ ಉದ್ದೇಶ ಮತ್ತೆ ಕಪ್ಪತ್ತಗುಡ್ಡದಲ್ಲಿ ಮೈನಿಂಗ್ ಶುರು ಆಗಬೇಕು ಅನ್ನುವಂಥದ್ದು. ಹಾಗಾಗಿ ಈ ಎಲ್ಲ ಒಂದು ಕೃತ್ಯದ ಹಿಂದೆ ಮ್ಯಾನ್ ಮೇಡ್ ಅನ್ನುವಂತಹ ಏನು ಈ ಒಂದು ಬೆಂಕಿ ಅವಘಡ ಇದೆ, ಆ ಆ ಒಂದು ಕೃತ್ಯದ ಹಿಂದೆ ಬುಲ್ದೋಟ ಸಂಸ್ಥೆಯ ಕೈವಾಡ ಇದೆ ಅನ್ನುವಂತಹ ಅನುಮಾನ ಕೂಡ ಅಲ್ಲಲ್ಲಿ ವ್ಯಕ್ತವಾಗ್ತಾ ಇದೆ. ಕಪ್ಪತ್ತಗುಡ್ಡದಲ್ಲಿ ಮೈನಿಂಗ್ಗೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟ ಪಕ್ಷದಲ್ಲಿ ಮುಂಬರುವ ದಿನಗಳು ನಿಜಕ್ಕೂ ಕೂಡ ದುರ್ಬರವಾಗಲಿದೆ. kappattagudda ಅನ್ನುವಂಥದ್ದು ಇಲ್ಲಿನ ವಿಪುಲವಾಗಿರುವಂತಹ ಜಲಮೂಲಕ್ಕೆ ಪ್ರಸಿದ್ಧಿಯಾಗಿರುವಂಥದ್ದು. ಹಾಗಾಗಿ ಆ ಜಲಮೂಲಗಳು ಬಹಳ ದೊಡ್ಡ ತೊಂದರೆಯನ್ನು ಅನುಭವಿಸುತ್ತವೆ. ಆಮೇಲೆ ಚಿನ್ನವನ್ನ ಬೇರ್ಪಡಿಸಲು ಸೈನೈಡ್ ದ್ರಾವಣವನ್ನು ಮಿಕ್ಸ್ ಮಾಡಲಾಗುತ್ತೆ. ಈ ಸೈನೈಡ್ ದ್ರಾವಣ ನೆಲಕ್ಕೆ ಅಂದ್ರೆ ಮಣ್ಣಿಗೆ ಎತ್ತಾಗಿದ್ದ ಪಕ್ಷದಲ್ಲಿ ಈ ಅಷ್ಟೂ ಭಾಗ ಬರಡಾಗುತ್ತೆ. ಒಂದು ವೇಳೆ ಈ ಸೈನೈಡ್ ದ್ರಾವಣ ಇಲ್ಲಿನ ಅಂತರ್ಜಲವನ್ನ ತಲುಪಿದ್ರೆ ಭವಿಷ್ಯ ನಿಜಕ್ಕೂ ಕೂಡ ಅನಾಹುತಕಾರಿಯಾಗಿ ಬದಲಾಗುತ್ತೆ. ಯಾವುದೇ ರೀತಿಯ ಅಭಿವೃದ್ಧಿ ಯೋಜನೆಗಳಾಗಿರ್ಬೋದು, ಅದು ಪ್ರಕೃತಿಗೆ ಹಾನಿಕಾರಕವಲ್ಲದಂತಾಗಿದ್ದಾಗಿರಬೇಕು, ಆಮೇಲೆ ಅದು ಸಕಾರಾತ್ಮಕವಾಗಿರಬೇಕು. ಈಗ ಕಪ್ಪತ್ತಗುಡ್ಡದ ವಿಚಾರಕ್ಕೆ ಬರೋದಾದರೆ ಇಲ್ಲಿ ಹದಿನೆಂಟು ಬಗೆಯ ಖನಿಜ ನಿಕ್ಷೇಪಗಳಿರುವುದು ನಿಜ. ಆದರೆ ಅಷ್ಟೇ ಅಮೂಲ್ಯವಾದ ಸಸ್ಯ ಸಂಪತ್ತಿದೆ, ಅಷ್ಟೇ ಅಮೂಲ್ಯವಾದ ಔಷಧೀಯ ಗಿಡಮೂಲಿಕೆಗಳ ಭಂಡಾರವಿದೆ, ವನ್ಯಜೀವಿ ವನ್ಯಜೀವಿಗಳ ಆವಾಸ ಸ್ಥಾನವೂ ಕೂಡ ಹೌದು ಇದು. ಆಮೇಲೆ ವಿಪುಲವಾದಂತಹ ಪ್ರಮಾಣದಲ್ಲಿ ನೀರನ್ನು ಹಿಂಗಿಕೊಂಡು ಅಂತರ್ಜಲದ ಮರುಪೂರ್ಣ ಮಾಡುವಂತಹ ಸಾಮರ್ಥ್ಯ ಈ ಒಂದು ಕಪ್ಪತ್ತಗುಡ್ಡಕ್ಕಿದೆ. ಇಲ್ಲಿ ಬುಲ್ದೋಟ ಆಗಿರ್ಬೋದು ಅಥವಾ ಇನ್ಯಾವುದೋ ಒಂದು ಖಾಸಗಿ ಕಂಪನಿ ಆಗಿರ್ಬೋದು, ಅದು ಎಷ್ಟೇ ದೊ ಪ್ರಭಾವಿ ಸಂಸ್ಥೆ ಆಗಿರ್ಬೋದು, ಆದರೆ ಪ್ರಕೃತಿಯ ಮುಂದೆ ಯಾವ ಸಂಸ್ಥೆಯ ಯಾವುದೇ ಯೋಜನೆಗಳಾಗಿರ್ಬೋದು ಅದು ಲಾಭದಾಯಕವಾಗಿದ್ದರೂ ಕೂಡ ಅದು ನಗಣ್ಯ. ಕಪ್ಪತ್ತಗುಡ್ಡದ ಸಂರಕ್ಷಣೆ ಆಗಲೇಬೇಕು. ಈ ನಿಟ್ಟಿನಲ್ಲಿ ತೋಂಟದಾರ್ಯ ಶ್ರೀಗಳಾಗಿರ್ಬೋದು ಅಥವಾ ಇತರ ಸಂಸ್ಥೆಗಳಾಗಿರ್ಬೋದು, ಪರಿಸರವಾದಿಗಳಾಗಿರ್ಬೋದು, ಇವರು ಒಂದು ಹಮ್ಮಿಕೊಂಡಿರುವಂತಹ ಈ ಒಂದು ಹೋರಾಟ ಯಶ ಕಾಣಲಿ. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಒಂದು ಅರಣ್ಯ ಪ್ರದೇಶವನ್ನು ಸಂರಕ್ಷಿತ ಅರಣ್ಯ ಅಂತ ಹೇಳಿ ಘೋಷಣೆ ಮಾಡಲಿ ಅನ್ನುವಂಥದ್ದು ನಮ್ಮ ಸದಾಶಯ ಕೂಡ ಹೌದು. ಇದು ಈ ವಾರದ special corresspondent. ಮುಂದಿನ ವಾರ ಇನ್ನೊಂದು ವಿಶೇಷ ಕಥಾನಕದೊಂದಿಗೆ ನಿಮ್ಮ ಮುಂದೆ ಹಾಜರಿರ್ತೀನಿ. ನಮಸ್ಕಾರ.